ಗಳನ್ನ ಮಾರಾಟಕ್ಕೆ ಇಡಲಾಗಿದೆ. ಕೂಡಲೇ ಸಂಪರ್ಕಿಸಿ. ನಮ್ಮ ವಿಳಾಸ: ಮುಳಬಾಗಿಲು ಬೈಪಾಸ್, ಸೋನೆವಾಡಿ ಬ್ರಿಡ್ಜ್ ಹತ್ತಿರ. ಮೊಬೈಲ್ ಸಂಖ್ಯೆ 9611947774.
ತಾಲೂಕು ಜನತೆಗೆಲ್ಲ ನಮಸ್ಕಾರ. ನಮ್ಮ
ಗಣೇಶ ಹಬ್ಬದ ಪ್ರಯುಕ್ತ ಮುಳಬಾಗಿಲು ಪಟ್ಟಣದ ಬೈಪಾಸ್ನಲ್ಲಿ ಇರುವ ಪಾನ್ ಬೇಡ ಬಾಬು ಅಂಗಡಿಯಲ್ಲಿ
ಮುಳಬಾಗಿಲು ತಾಲೂಕು ಜನತೆಗೆಲ್ಲ ನಮಸ್ಕಾರ. ನಮ್ಮ ಕಾಣಿಪಾಕ್ ವಿನಾಯಕ ನಮೋ ನಮಃ, ಕುಡುಮಲ ವಿನಾಯಕ ನಮೋ ನಮಃ, ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿಗೆ ನಮೋ ನಮಃ. ಏನಂದರೆ ಇವತ್ತು ಮುಖ್ಯ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಆಗ್ತಾಯಿದೆ. ನೆಕ್ಸ್ಟ್ ಇನ್ನು ಬರೋ ವಾರ August 17 ನಮ್ಮ ವಿನಾಯಕನ ಹಬ್ಬ ಬರುತ್ತೆ. ಪ್ರತಿಯೊಬ್ಬರೂ ಏನು ಮಾಡಬೇಕಂದ್ರೇನು ಭಗವಂತನ ಫಸ್ಟ್ ವಿನಾಯಕನ ಪೂಜೆ ಸ್ಟಾರ್ಟಿಂಗ್ ಮಾಡಿ ಪುನಃ ಏನು ಕೆಲಸ ಮಾಡಬೇಕು. ಭಗವಂತ ನಮಗೆ ಅಲ್ಲ, ಒಳ್ಳೆ ಒಳ್ಳೆ ವ್ಯಕ್ತಿಗೆಲ್ಲ ಭಗವಂತ ಆಶೀರ್ವಾದ ಬೇಕೇ ಬೇಕು. ನಮ್ಮ ಕಾಣಿಪಾಕ್ ವಿನಾಯಕ ಆಗಲಿ, ಕುಡುಮಲ ವಿನಾಯಕನಾಗಲಿ, ನಮ್ಮ ಮುಳಬಾಗಿಲು ನಮ್ಮ ವಿನಾಯಕನಾಗಲಿ, ಇವ್ರ ಆಶೀರ್ವಾದ ಪಡ್ಕೊಂಡೇ ಏನು ಕೆಲಸ ಆದ್ರೂ ಮಾಡ್ಬೇಕು ನಾವು. ಏನಂದರೆ ಇವರು ಭಾರತ ದೇಶ ಬಲು ಚೆಂದ, ಭಾರತದಲ್ಲಿ ನಮ್ಮ ಮಹಾನ್ ಭಾವ ಅಂದ, ನಮ್ಮ ಮುಲ್ಬಾಗಿಲು ನೋಡೋಕ್ಕಂತೂ ಚೆಂದ ಅಂತ ಮಹಾನ್ ಭಾವ ವಿನಾಯಕ. ನಮ್ಮ ವಿನಾಯಕ ಮೂರ್ತಿ ಹೆಂಗಂದರೆ ನಮ್ಮ ಭಾರತ ದೇಶದಲ್ಲೇ ಬಲು ಚೆಂದ, ಭಾರತದಲ್ಲೇ ತುಂಬ ಅಂದ, ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಎಷ್ಟೋ ಭಕ್ತಿವಾಗಿ ಚೆಂದ. ಈ ಮಹಾನ್ ಭಾವನ್ನ ಯಾರೇ ಆಗಲಿ ಮಹಾನ್ ಭಾವನ ಆಶೀರ್ವಾದ ಪಡ್ಕೊಂಡು ಅವ್ರ ಮನಸ್ಸಲ್ಲಿ ನೆನೆಸ್ಕೊಂಡ್ರೆ ಪ್ರತಿಯೊಂದು ಕೆಲಸನೂ ಒಳ್ಳೆಯದಾಗುತ್ತೆ. ಇವರು ಇಲ್ಲ ಅಂದರೆ ಯಾವ ಪೂಜೆನೂ ಆಗಲ್ಲ, ಯಾವ ಕಾರ್ಯಕ್ರಮನೂ ಆಗಲ್ಲ. ಭಗವಂತ ವರ್ಷ ಎಲ್ಲ ಹಬ್ಬ ಇಲ್ಲ ಅಂದರೆ ಫಸ್ಟು ಹಬ್ಬ ನಮ್ಮ ವಿನಾಯಕನ ಹಬ್ಬ. ಅಂದರೆ ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಆಗಲಿ, ನಮ್ಮ ಟೌನಾಗಲಿ ಆಗಲಿ, ಏರಿಯಾ ಏರಿಯಾಗೆ ಆಗಲಿ, ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಇಲ್ಲಿ ಸೊನ್ನವಾಡಿ ಬ್ರಿಡ್ಜು ಅಂದರೆ ಸ್ವಲ್ಪ ಮುಂದೆ ಬಂದರೆ ಸಬ್ ರೋಡಲ್ಲಿ ಸೊನ್ನವಾಡಿ ಬಸ್ ಸ್ಟಾಪ್ ಇದೆ. ಬಸ್ ಸ್ಟಾಪ್ ಮುಂದೆ ಶಿವಪಾರ್ವತಿ ಗಣೇಶ ಮೂರ್ತಿ ಬೋರ್ಡ್ ಹಾಕಿದ್ದೀವಿ. ಆ ಮುಂಭಾಗಲ್ಲಿ ಮುಂದೆನೇ ಇರೋದು ನಮ್ಮ ಬ್ಲೂ ಕಲರ್ ಶೆಡ್ ಇದೆ. ಆ ಶೆಡ್ಡಲ್ಲಿ ನಿಮಗೆ ಎಂಥ ಎಂಥ ಗಣೇಶ್ ಮೂರ್ತಿಗಳು ಬೇಕು, ನಿಮ್ಗೆ ಎಂಥ ಎಂಥ ಬಣ್ಣಗಳಲ್ಲಿ ಅಂದರೆ ವಾಟ್ರ್ ಬಣ್ಣ, ಆಯಿಲ್ ಪೈಂಟ್ ಯಾವತ್ತೂ ಹಾಕಲ್ಲ, ವಾಟರ್ ಪೈಂಟ್ ಹಾಕ್ತೀವಿ. ಈ ಗಣೇಶ್ ಮೂರ್ತಿ ಹೆಂಗಂದರೆ ನಮ್ಮ ನೀರಲ್ಲಿ ಬಿಟ್ಟರೆ ಕರ್ಗೋಗುತ್ತೆ, ಯಾರಿಗೂ ಮೋಸ ಆಗಲ್ಲ. ಮೀನುಗಳು ನೀರು ಕುಡಿಬೋದು, ತಿನ್ಬೋದು, ಹಸುಗಳು ನೀರು ಕುಡಿಬೋದು, ನಮಗೂ ಅಷ್ಟೇ ಯಾವ ತೊಂದರೆನೂ ಆಗಲ್ಲ ಅಂಥ ಗಣೇಶ ಮೂರ್ತಿ ಇವರು. ಪೇಪರ್ ಗಂಜಿ ಮಣ್ಣಿಂದ ಸೃಷ್ಟಿ ಮಾಡಿರೋ ಗಣೇಶ. ನಾವು ಸೂರ್ಯ ಹುಟ್ಟಕ್ಕೆ ಮುಂಚೆ ಇದ್ದು ಸೂರ್ಯ ಆಮೇಲೆ ಚಂದಮಾಮ ಬರೋವರೆಗೂ ನಾವು ಕೆಲಸ ಮಾಡ್ತೀವಿ. ಅಂದರೆ ಬೇರೆ ಏನೂ ಹಾಕಲ್ಲ, POP ಅದು ಇದು. ಈ ಗಡಿ ಭಾಗದಲ್ಲಿ ತುಂಬ ಅನೇಕ ಮಂದಿ ಆಂಧ್ರ ಅವರು ಈ POP ಗಣೇಶ್ಗಳನ್ನೆಲ್ಲ ತಂದು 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 ಮಾರ್ತಾರೆ. ಅದರಿಂದ ಏನೂ ಪ್ರಯೋಜನ ಇಲ್ಲ. ಅದರಲ್ಲಿ ಕ್ರೇನಲ್ಲೇ ಎತ್ತಬೇಕು, ಕ್ರೇನಲ್ಲೇ ಬಿಡಬೇಕು. ಫಲಿತ ಏನಿದೆ ನಮಗೆ? ಫಲಿತ ಏನಿದೆ? ನಾವು ಇಷ್ಟೊಂದು ಕಷ್ಟಪಟ್ಟು ನಮ್ಮ ಭಗವಂತನಿಗೆ 9 ದಿವಸ ಆಗಲಿ, 11 ದಿವಸ ಆಗಲಿ, 40 ದಿವಸ ಆಗಲಿ ಇಕ್ಕೊತಾರೆ, ಪೂಜೆ ಮಾಡಿ ನೀರಲ್ಲಿ ಬಿಡ್ತಾರೆ. ಅದರಿಂದ ನಮ್ಗೆ ಪ್ರಯೋಜನ ಬೇಕು. ಆ ಭಗವಂತ ನೀರಲ್ಲಿ ಬಿಟ್ಟ ತಕ್ಷಣ ಕರ್ಗೋಗ್ಬೇಕು, ಆವಾಗೇ ನಮಗೆ ಒಳ್ಳೇದು ಮಾಡೋದು. ಆ POP Ganesha ಮೂರ್ತಿಗಳನ್ನ ತಗೊಂಡೋಗಿ ನೀರಲ್ಲಿ ಹಾಕ್ತಾರೆ, ಪುನಃ 1.5 ತಿಂಗಳು ಬಿಟ್ಟು ಕ್ರೇನಲ್ಲಿ ತಗೊಂಡೋಗಿ ಈಚೆಲ್ಲ ಹಾಕೊಂಡೋಗಿ ಅದೇ ಪೈಂಟ್ ಹೊಡೆದು ಅದೇ ರೀಪೇಂಟ್ ಮಾಡಿ ಅದೇ ಗಣೇಶ ಮೂರ್ತಿಗೆ ಬಣ್ಣ ಹಾಕ್ಬಿಟ್ಟು ಮಾರ್ತಾರೆ. ಅದರಿಂದ ಏನು ಪ್ರಯೋಜನ? ನಾವು ಎಷ್ಟು ಮಾಡಿದ್ರೇನು ಮಣ್ಣು ನಾವು ಸತ್ರೇನೂ ಮಣ್ಣಲ್ಲೇ ಹೋಗಬೇಕು, ಬದುಕಿದ್ರೇನು ಮಣ್ಣಿನ ಭೂಮಿಯಲ್ಲೇ ನಡಿಬೇಕು ಅಂತ ನಾನು ಒಂದು ಮಾತು ಹೇಳ್ತೀನಿ ಅಷ್ಟೇ. ದಯವಿಟ್ಟು ನಾನು ಗಣೇಶ ನಮ್ಮ ವ್ಯಾಪಾರ ಆಗುತ್ತೆ ಆಗಲ್ಲ ಅಂತ ಅದಲ್ಲ, ಪ್ರತಿಯೊಬ್ಬರು ನಮ್ಮ ಕೈಯಿಂದ ಏನು ಮಾಡಿದ್ರೇನೋ ಒಂದು ನಮ್ಮ ಕೈಯಿಂದನೇ ತೊಗೊಂಡೋಗಿ ಬಳಸಬೇಕು, ನಮ್ಮ ಕೈಯಿಂದನೇ ತೊಗೊಂಡೋಗಿ ಭಗವಂತ ನೀರಲ್ಲಿ ಬಿಟ್ಟರೆ ಆ ಭಗವಂತನಿಗೂ ಸಾರ್ಥ, ಅವ್ರು ನಮ್ಮಿರೋ ನಮಗೂ ಒಳ್ಳೆಯದಾಗುತ್ತೆ. ನಮಗೆ ಅಲ್ಲ, ನಮ್ಮ ತಂದೆ ತಾಯಿ ಅವ್ರಿಗೂ, ನಮ್ಮ ಅಜ್ಜಿ ತಾತ ಇರ್ಬೋದು, ತಂದೆ ತಾಯಿ ಇರ್ಬೋದು, ಮಕ್ಕಳು ಮೊಮ್ಮಕ್ಕಳು ಪ್ರತಿಯೊಬ್ರಿಗೂ ದೇವರು ಆ ವಿನಾಯಕ ಮೂರ್ತಿ ನಿಮ್ಮ ಮನೆಗಳಲ್ಲಿ ಬಂದು ನಿಮ್ಮ ಮೊಮ್ಮಕ್ಕಳು ನಿಮ್ಮನ್ನು ಎಲ್ಲ ಆರೋಗ್ಯವಾಗಿ ಕಾಪಾಡಿ ಸಂತಾನ ಕೊಟ್ಟು ನಿಮಗೆ ಆನಂದ ಸಂತೋಷ ನೀವು ಪಡಿಬೇಕಂದ್ರೆ ದಯವಿಟ್ಟು ಆ POP ಗಣೇಶನನ್ನು ಕ್ಯಾನ್ಸಲ್ ಮಾಡಿ ನಮ್ಮ ಪೇಪರ್ ಗಣೇಶನ ಮಾತ್ರ ಇಕ್ಕಿ. ಈ POP ಗಣೇಶಗೆ ಮಣ್ಣು ಗಣೇಶಗೆ ಏನು ಹೆಚ್ಚು ಕಡಿಮೆ ಅಂದರೆ, ಮಣ್ಣು ಗಣೇಶ ಅಂದರೆ ಇದು ಕೆಳಗೆ ಪೀಠೆ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆ POP Ganesha arch ಬರುತ್ತೆ, ಅದು ಎತ್ತಬೇಕಂತ ಕ್ರೇನೇ ಬೇಕಿಲ್ಲ, 50 ಜನ ಬೇಕು. ಅದು POP Ganesha ಮನಸ್ಸು ನೋವು ಇದೆ, ಸಾವು ನೋವು ಇದೆ, ದುಃಖ ನೋವು ಇದೆ. ದಯವಿಟ್ಟು ಪೇಪರ್ ಗಣೇಶವನ್ನು ಬಳಸಿ ಪೂಜೆ ಮಾಡಿ. ನಾವು ವರ್ಷ ಎಲ್ಲ ಭಗವಂತನ ಆಶೀರ್ವಾದ ಬೇಕಂದರೆ ನಮ್ಮ ಕೈಯಿಂದ ತಗೊಂಡೋಗಿ ಅರ್ಧ ಕುಂಟೆಯಲ್ಲಿ ಅರ್ಧ ಕೆರೆಯಲ್ಲಿ ಹೋಗಿ ನಾವು ಬಿಟ್ಟು ಆ ಮಹಾನ್ ಭಾವನ್ನ ನೆನೆಸ್ಕೊಂಡು ನಾವೆಲ್ಲ ಮಕ್ಳಿಗಾಗಲಿ ನಮಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿಬಿಟ್ಟು ನಾವು ಸುಖವಾಗಿ ಭಗವಂತ ನಡ್ಸ್ಕೊಂಡಿದ್ರೆ ಇವತ್ತಿನೆಲ್ಲ ಆಮೇಲೆ ವಿನಾಯಕನ ಹಬ್ಬ ಬರುತ್ತೆ, ಅವರು ಒಳ್ಳೇದು ಮಾಡ್ತಾರೆ. ದಯವಿಟ್ಟು ಏನೋ ನಮ್ಮಲ್ಲಿ ತಪ್ಪಿದ್ರೆ ಕ್ಷಮಿಸಿ. ಮುಳಬಾಗಿಲು ತಾಲೂಕು ಜನ, ನಮ್ಮ ಸಮೃದ್ಧಿ ಮಂಜನ ಆಗ್ಬೋದು, ಅವ್ರಿಗೂ ತುಂಬ ಇಷ್ಟ ಗಣೇಶ ಮೂರ್ತಿ ಅಂದರೆ, ಅವ್ರಿಗೂ ತುಂಬ ಅಭಿಮಾನ. ಪ್ರತಿಯೊಂದು ಕಾರ್ಯ ಬೇಕಂದರೆ ಕುಡುಮಲ ವಿನಾಯಕನ ಆಶೀರ್ವಾದ ಪಡೆದುಕೊಂಡೇ ಅವ್ರು ಕೆಲಸ ಮಾಡ್ತಾರೆ.
ಅವರು ನಾವು ನಮ್ಮ ಮನೆಗಳಲ್ಲಾಗಲಿ ಅವ್ರ ಮನೆಗಳಾಗಲಿ ಒಳ್ಳೆ ಒಳ್ಳೆ ಶುಭ ಕಾರ್ಯ ಆಗಬೇಕಂದ್ರೆ ಆ ಭಗವಂತ ಫಸ್ಟು ಓಮ ಶ್ರೀ ನಮೋ ಗಣೇಶ್ ನಮಃ, ವಿನಾಯಕ ನಮಃ, ಕಾಣಿಪಾಕ ವಿನಾಯಕ ನಮಃ ಅಂತ ಭಗವಂತನ ನೆನೆಸ್ಕೊಂಡು ಆಮೇಲೆ ನಾವು ಬೇರೆ ಕೆಲಸಗಳು ಮಾಡ್ತೀವಿ. ದಯವಿಟ್ಟು ಬೇಗ ಬೇಗ ಬಂದು ನೀವು ನಮ್ಮ ಹತ್ರ 10 ಅಡಿ, ನಮ್ಮ ಹತ್ರ ಸ್ಟಾರ್ಟಿಂಗ್ 5ರಿಂದ 6ರಿಂದ 8ರಿಂದ 10, 11, 14 ಅಡಿ ಇದೆ. 14 ಅಡಿ ಗಣೇಶ್ ಮೂರ್ತಿ ತಗೊಂಡ್ರೆ ನಿಮಗೆ ಉಚಿತವಾಗಿ 1500 ರೂಪಾಯಿ ಕವರ್ ಕೊಡ್ತೀವಿ. 15 ಅಡಿ ಗಣೇಶ್ ಒಂದು ತಗೊಂಡ್ರೆ 3000 ರೂಪಾಯಿ ಕವರು ಕೊಟ್ಟು ನೀವು ಗಾಡಿ ಕರ್ಕೊಂಡು ಬಂದರೆ ಸಾಕು. ಅಲ್ಲ, ನಿಮ್ಗೆ ಸೌಕರ್ಯ ಇಲ್ಲ ಅಂದರೆ ನಾವೇ ಕರೆಸ್ತೀವಿ. ನಿಮ್ಮ ಹತ್ರ ಈ ಕೆಲಸ ಅವ್ರದ್ದು ಚಾರ್ಜ್ ತಗೊಳ್ಳಲ್ಲ, ನಾವೇ ತಗೊಂಡೋಗಿ ಲೋಡ್ ಮಾಡಿ ಕವರ್ ಪ್ಯಾಕ್ ಮಾಡಿ ನಾವು ನಮ್ಮ ಕೈದಲ್ಲಿ ಎಷ್ಟು ಆದರೆ ಅಷ್ಟು ಸಹಾಯವನ್ನು ಮಾಡಿ. ಯಾಕಂದರೆ ಭಗವಂತ ನಿಮಗೂ ನಮಗೂ ಎಲ್ಲ ಸಬ್ಕಾ ಮಾಲೀಕ್ ಹೇ ಕೈ ಭಗವಾನ್, ಸಬ್ಕಾ ಮಾಲೀಕ್ ಹೇ ಕೈ ಭಗವಾನ್ ಅಂತಾರಲ್ಲ, ಆ ಥರ ಎಲ್ಲ ಪ್ರತಿಯೊಬ್ರಿಗೂ ಆ ಭಗವಂತ ಒಳ್ಳೇದು ಮಾಡಬೇಕಂತ ನಾನು ನಿಮ್ಮಲ್ಲೇ ಮನಸ್ಸು ಪೂರ್ತಿಯಾಗಿ ನಮ್ಮಿದವಾಗಿ ಮಾತಾಡಿದ್ದೀನಿ. ನಮ್ಮದೇನನ್ನ ತಪ್ಪಿದ್ರೆ ಕ್ಷಮಿಸಿ. ನಮಸ್ಕಾರ.